ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಸಿಇಟಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಧರಿಸಿದ್ದ ಜನಿವಾರವನ್ನು ಕತ್ತರಿಸಿ ಕಸದ ಬುಟ್ಟಿಗೆ ಹಾಕಿರುವ ಕ್ರಮವನ್ನು ತಾಲೂಕು ಜನಿವಾರ ಸಮಾಜದ ಒಕ್ಕೂಟ ಪದಾಧಿಕಾರಿಗಳು ಖಂಡಿಸಿದ್ದಾರೆ. ಪಟ್ಟಣದ ರಾಘವೇಂದ್ರ ಮಠದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಖಂಡನಾ ಸಭೆಯಲ್ಲಿ ಮಾತನಾಡಿದ ಮುಖಂಡ ವಾಸುದೇವ ಶಾಸ್ತ್ರಿ, ಅರವಿಂದ್ ಕುಲಕರ್ಣಿ, ದೊಡ್ಡವರ ಕುಮ್ಮಕ್ಕು ಇಲ್ಲದೆ ಸೆಕ್ಯೂರಿಟಿ ಇಂತಹ ಕೆಲಸ ಮಾಡಿರಲು ಸಾಧ್ಯವಿಲ್ಲ. ಈ ಘಟನೆಯನ್ನು ತನಿಖೆ ನಡೆಸಬೇಕು. ಜನಿವಾರ ಹಾಕಿದ್ದ ಎಂಬ ಒಂದೇ ಕಾರಣಕ್ಕೆ ವಿದ್ಯಾರ್ಥಿಯೋರ್ವನಿಗೆ ಬೀದರ್ನಲ್ಲಿ ಗಣಿತ ಪರೀಕ್ಷೆ ಬರೆಸದೆ ಹೊರಗೆ ಕಳಿಸಲಾಗಿದೆ. ಪರೀಕ್ಷೆಗೆ ಅವಕಾಶ ಸಿಗದ ವಿದ್ಯಾರ್ಥಿ ಕಣ್ಣೀರು ಸುರಿಸುತ್ತಾ ಪರೀಕ್ಷಾ ಕೇಂದ್ರದಿಂದ ಬಂದಿರುವುದು ನಾಚಿಕೆಗೇಡಿತನದ ಸಂಗತಿಯಾಗಿದೆ. ಇನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿವಾರ ಹಾಕಿದ್ದ ವಿದ್ಯಾರ್ಥಿಯೋರ್ವನ ಜನಿವಾರ ತೆಗೆಸಲಾಗಿದೆ. ಇದು ತೀವ್ರ ಖಂಡನೀಯ ಎಂದರು.
ಯಾವಾಗ ಆ ಮಾರ್ಗದರ್ಶನ ಮಾಡಿದವ್ರು ಯಾರು ಅದನ್ನು ಅದು ಮೊದಲು ನಾವು ಕಂಡು ಹಿಡಿಬೇಕು. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಆ ಸೆಕ್ಯೂರಿಟಿದ ಪಾತ್ರ ಇರಂಗಿಲ್ಲ ಇದ್ರೊಳಗೆ. ಅವ್ನು ಏನೂ ಗುರ್ತಿರಂಗಿಲ್ಲ. ಈ ಜನಿವಾರ ತೆಗೆದು ಹೋಗ್ರಿ, ನೀವು ಇದೊಂದು ಶರ್ಟ್ ತೆಗೆದು ಹೋಗ್ರಿ, ಪಂಚೆ ತೆಗೆದು ಹೋಗ್ರಿ, ಇವು ಏನೇನೋ ಘಟನೆ ಹಿಂದಾಗ್ಯಾವ 2-3 ವರ್ಷದಿಂದ. ಅದನ್ನೇ ಒಂದು ಇಟ್ಕೊಂಡು ಈ ಹಿಂದೂ ಸಮಾಜಕ್ಕೆ ಬೇಡ ಜನಿವಾರ ಸಮಾಜಕ್ಕೆ ಈ ರೀತಿ ಏನು ಅಪಮಾನ ಮಾಡ್ಲಿಕ್ಕತ್ತಾರ, ಅದಕ್ಕೆ ನಾವೆಲ್ಲರೂ ಇಡೀ ಸಮಾಜ ಜನಿವಾರ ಸಮಾಜ ಇದನ್ನು ಖಂಡನೆ ಮಾಡ್ತೀವಿ. ಮತ್ತು
ಜನಿವಾರ ತೆಗೆಸುವ ಕ್ರಮವನ್ನು ಖಂಡಿಸಿ April 19ರಂದು ಮುದ್ದೇಬಿಹಾಳದಲ್ಲಿ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದು ತಿಳಿಸಲಾಯಿತು.
ರಾಯರ ಮಠದಿಂದ ಎಲ್ಲ ಸಮಾಜದ ಬಾಂಧವರು ಪಾದಯಾತ್ರೆ ಮೂಲಕ ತಹಶೀಲ್ದಾರ್ ಕಚೇರಿಗೆ ಹೋಗಿ ಮನವಿ ಕೊಡಲಾಗುವುದು. ತಾವು ತಪ್ಪದೇ ಎಲ್ಲರೂ ಸಮಾಜದ ಬಾಂಧವರು ಬೆಳಗ್ಗೆ 9 ಗಂಟೆಗೆ ರಾಯರ ಮಠದ ಮುಂದೆ ಹಾಜರಿರಬೇಕಂತ ನನ್ನ ಕೋರಿಕೆ.
ಮುಖಂಡ ಉದಯ್ ರಾಯಚೂರ್ ಮಾತನಾಡಿ, ಜನಿವಾರ ಹಾಕಿಕೊಂಡು ಬಂದರೆ ಪರೀಕ್ಷೆಗೆ ಅವಕಾಶ ನೀಡಲಾಗುವುದಿಲ್ಲ ಎಂಬ ಕಾನೂನು ಏನಾದರೂ ಶಿಕ್ಷಣ ಇಲಾಖೆಯಲ್ಲಿ ರೂಪಿಸಲಾಗಿದೆ. ಹೀಗೆ ಹಿಂದೂ ಸಂಸ್ಕೃತಿಯನ್ನು ಅಪಮಾನಿಸುವ ಮೂಲಕ ಒಂದು ಜನಾಂಗದ ಜೀವನಾಡಿಯಾಗಿದ್ದ ಜನಿವಾರಕ್ಕೆ ಧಾರ್ಮಿಕ ಕುರುಹಕ್ಕೆ ಧಕ್ಕೆ ತಂದಿರುವ ವ್ಯಕ್ತಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಪರೀಕ್ಷೆಯಿಂದ ವಂಚಿತರಾದ ವಿದ್ಯಾರ್ಥಿಗೆ ಪರೀಕ್ಷೆ ಬರೆಯುವುದಕ್ಕೆ ಅವಕಾಶ ನೀಡಬೇಕು ಎಂದು ಹೇಳಿದರು.
ಹೊಣೆಗಾರಿಕೆಯನ್ನ ಗೃಹ ಸಚಿವರೇ ಹೊರಬೇಕು. ಜನಿವಾರದವರು ಅಂದ್ರೆ ಇಡೀ ಸಂಸ್ಕಾರವಂತರು, ದೇಶಕ್ಕೆ ಮಾದರಿಯಾದಂತಹ ಶಿಕ್ಷಣವನ್ನು ಕೊಡುವಂಥವ್ರು, ದೇಶದ ಹಿತಚಿಂತನೆಯನ್ನು ಬಯಸುವಂಥವ್ರು. ನಮ್ಮ ಸಮಾಜದ ಮೇಲೆ ಶಿಕ್ಷಣಕ್ಕಾಗಿ ಹೋದಾಗ ಈ ರೀತಿಯಾದಂಥ ಘಟನೆ ನಡೀತದಲ್ಲ, ಗೃಹ ಸಚಿವರೇ, ಮುಖ್ಯಮಂತ್ರಿಗಳೇ, ನೀವೇನು ಮಾಡ್ತಾ ಇದ್ದೀರಿ? ಈ ಘಟನೆಯನ್ನ ಇಡೀ ರಾಜ್ಯಾದ್ಯಂತ ಚಳವಳಿಯ ಮೂಲಕ ಬರೋ ದಿನಗಳಲ್ಲಿ ನಾವು ಖಂಡನೆ ಮಾಡ್ತೇವೆ. ಬರೀ ಸಮಾಜದ ಕೆಲವೇ ಕೆಲವುಗಳು 144ಕ್ಕಿಂತಲೂ ಅಧಿಕ ಹೆಚ್ಚು ಪಂಗಡಗಳು ಜನಿವಾರ ಧಾರಣೆಯನ್ನು ಮಾಡೋರಿದ್ದೇವೆ.
ಅದಕ್ಕೆ ಸರ್ಕಾರಕ್ಕೆ ನಾನು ಈ ಮೂಲಕ ಎಚ್ಚರಿಕೆ ಕರೆಗಂಟೆಯನ್ನು ಕೊಡ್ತೇನೆ. ಏನು ಘಟನೆ ನಡೆದಿದೆಯವಲ್ಲ, ಏನು ಹಿಂದೂ ಸಮಾಜದ ಒಟ್ಟು ಜನವಾರ ಸಮಾಜದ ಮೇಲೆ ಆಗಿರುವಂಥ ಘಟನೆಯನ್ನು ತಕ್ಷಣವಾಗಿ ನೀವು ತನಿಖೆ ಮಾಡಬೇಕು. ಆ ಆರೋಪಿಗಳನ್ನು ಬಂಧಿಸ್ಬೇಕು 24 ಗಂಟೆಯೊಳಗೆ. ಇಲ್ದಿದ್ರೆ ಬೀದಿಗಿಳಿದ ಹೋರಾಟ ಅಂತೂ ನಿಶ್ಚಿತ. ಅದು
ಮುಖಂಡ ಪ್ರಕಾಶ್ ಕುಲಕರ್ಣಿ, ಬಿಪಿ ಕುಲಕರ್ಣಿ, ಪುರಸಭೆ ಸದಸ್ಯ ಸಹನಾ ಬಡಿಗೆ, ರಾಮಚಂದ್ರ ಹೆಗಡೆ, ಎಸ್ಆರ್ ಕುಲಕರ್ಣಿ ಮಾತನಾಡಿದರು. ಶನಿವಾರ ಧರಿಸುವ 18 ಸಮಾಜಗಳ ಮುಖಂಡರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.